ಪ್ರಿಯಾಂಕಾ ಉಪೇಂದ್ರ ಅವರ ಅಲ್ಲದೆ ಪ್ರಿಯಾಂಕ ಅವರಾಗಿ ಯು ಐ ಫಸ್ಟ್ ಲುಕ್ ಹೇಗೆ ಅನಿಸ್ತು ಮ್ಯಾಮ್ ನಿಮಗೆ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸರ್ ನಮಸ್ತೆ ಶಿವನ ಲವ್ ಯು ಮೆರಿಜಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸ್ ಇಂದ ಯು ಐ ವರ್ಲ್ಡಲ್ಲಿದ್ದೀನಿ <laughs> yeah 2000 to 2024 so ivaganuvelru ui world the author for me ui world is you and i upendra and me my world is here he is my world so of course abhimanyagi uh, tengu tumba ishta or direction because he's in his element when he directs and i'm not just saying this because i'm his wife ತುಂಬಾ ಖುಷಿ ಆಗುತ್ತೆ ಒನ್ ಈ ಡಿರೆಕ್ಟ್ಸ್ ಬೇರೆ ಎನರ್ಜಿ ಇರುತ್ತೆ ಅವ್ರ್ದಲ್ಲಿ ಕ್ರಿಯೇಟಿವ್ ಎನರ್ಜಿ ಆಟ್ ಎಸ್ ಸ್ಪೀಕ್ ಮೋರ್ ದೆನ್ ಎನ್ ಆರ್ಟಿಸ್ಟ್ ಐ ಥಿಂಕ್ ಆಸ್ ಎ ಡಿರೆಕ್ಟರ್ ತುಂಬ ಎಂಜಾಯ್ ಮಾಡ್ತಾರೆ ಅವರು ಸೊ ಅದು ನೋಡೋಕ್ಕೆ ಖುಷಿ ಆಗುತ್ತೆ ಅಂಡ್ ಖಂಡಿತ ಐ ಥಿಂಕ್ ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ ಟ್ರೇಲರ್ ನೋಡಿ ಏನು ಅನ್ನಿಸ್ತು ಅಲ್ರಗೆ ಅಲ್ವಾ ನನಗೆ ಖುಷಿ ಆಗ್ತಾ ಇದೆ ಅನ್ ತುಂಬಾ ಹ್ಯಾಪಿ ದಟ್ ಫೈನಲಿ ಏನೋ ಒಂದು ಬಿಡ್ತು ಬಿಕಾಸ್ ನಾನು ಇಷ್ಟೇನ ಭಯ ಆಗ್ತಿತ್ತು ಬಿಕಾಸ್ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಟ್ he was uh, very strong about what he wanted to do and uh, e-concept um, so actually i am very excited to see it on screen actually because the conception in the story Kelidini and adraliprativam development tagli and one by one stage so i'm very happy to finally see it on the big screen thank you to the entire team and all the makers uh, wishing you guys all the best thank you so much ma'am thank you ma ಬಟ್ ಅವ್ರು ವಾರ್ನ್ ಮಾಡಿದ್ದಾರೆ ಈ ಯು ಐ ವರ್ಲ್ಡ್ ಅಲ್ಲಿ ಯು ಅಂಡ್ ಐ ಅಂದ್ರೆ ಅದು ಉಪೇಂದ್ರ ಅವರು ಅವರು ಅಂತ ಹೇಳ್ಬಿಟ್ಟು ಆ ವಾರ್ನಿಂಗ್ ನಾವು ಹಾರ್ಟ್ ಫುಲಿ ತಗೊಳ್ತೀವಿ